ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜನತೆ ಒಂದು ರೀತಿ ಮನೆ ಮಗನಂತೆ ಸಹೋದರಂತೆ ನನ್ನ ನೋಡಿದರೆ, ರಾಜಕೀಯವಾಗಿ ಟೆಕ್ನಿಕಲಿ ಸೋತಿರ್ಬೋದು, ಜನಮಾನಸದಲ್ಲಿ ನಾನು ಇವತ್ತಿಗೂ ಇದ್ದೇನೆ. ನಾನು ಮಾಡಿದಂಥ ಕೋವಿಡ್ನಲ್ಲಿ ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಮತ್ತು ಸೇವೆ, ಜನಸೇವೆ, ಜನಾರ್ದನ ಸೇವೆ ನಂಬಿರ್ತಕ್ಕಂಥ ಜನ. ನಾನು ರಾಜಕಾರಣದಲ್ಲಿ ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನಿನ್ನೂ ನನ್ನ ಕುಟುಂಬ ರಾಜಕಾರಣದಲ್ಲಿಲ್ಲ. ನನ್ನ ತಂದೆ ಶಿಕ್ಷಕರು, ಒಬ್ಬ ಶಿಕ್ಷಕನ ಮಗನಾಗಿ ಹೋರಾಟಗಳ ಮುಖಾಂತರ ರಾಜಕೀಯ ಬದುಕನ್ನು ಕಂಡಂಥವನು. ಈ ಹಿಂದೆ ಜೆ ಎಚ್ ಪಟೇಲರು ಅವರ ನಮ್ಮ ಕುಟುಂಬ ಸಂಬಂಧ ಭಾಳ ಹತ್ತಿರ. ಅವರ ನಮಗೆ ಶಿವಮೊಗ್ಗದಲ್ಲಿ ಕಾಲೇಜುಗಳು, ವೃತ್ತಿಗೆ ಭಾಳ ಸ ಬೆಂಬಲ ಕೊಟ್ಟಂಥವ್ರು. ಹಾಗಾಗಿ ಅವ್ರ ಮುಖಾಂತರ ಏನು ನಾನಿನ್ನು ಚಿಕ್ಕವನಾಗಿದ್ದಾಗ ಜನತಾ ಪಕ್ಷ ನೇಗಿಲು ಹೊತ್ತ ರೈತ, ನಮ್ಮ ಸಹೋದರರು ಆರಾಧ್ಯ ಅಂತಂದರೆ ಅವರು ಭಾಳ ರಾಜಕೀಯ ಹುಚ್ಚು.
ಹೌದು,
ಅದ್ರ ಜೊತೆ ಜೊತೆಯಾಗಿ ನಾವು ಚಿಕ್ಕವರಿದ್ದಾಗ, ಸಣ್ಣ ಮಕ್ಕಳಿದ್ದಾಗ ರಾಜಕಾರಣಕ್ಕೆ ಓಡ್ತಿದ್ವಿ. ಕನ್ನಡಪರ ಸಂಘಟನೆಗಳು ಕಟ್ಟಿದ್ವಿ. ಕನ್ನಡಪರ ಸಂಘಟನೆ ಅಂದರೆ ಒಳ್ಳೇದಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ತಾಯಿದ್ವಿ. ಅದಾದ ನಂತರ ಅಯೋಧ್ಯೆ ರಾಮ ಮಂದಿರ, ಅಯೋಧ್ಯೆ ರಾಮ ಜ್ಯೋತಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ಹೊನ್ನಾಳಿಗೆ ಬಂದಂಥ ಸಂದರ್ಭದಲ್ಲಿ ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಪ್ರವೇಶ ಮಾಡಿದ್ವಿ.
ಸೂಪರ್.
ಪ್ರವೇಶ ಮಾಡಿ ಹೋರಾಟಗಳ ಮುಖಾಂತರ ಅಂದಿನಿಂದ ಹಿಂದಿ ಹಿಂದಿನವರೆಗೂ ಹಿಂದಿಗೆ ತಿರುಗಿ ನೋಡೇ ಇಲ್ಲ. ಸೋಲು ಒಂದು ಆಕಸ್ಮಿಕ. ಎರಡು ಸಾವಿರದ ಹದಿಮೂರರಲ್ಲಿ ಸೋತೆ, ಅದು ರೇಣುಕಾಚಾರ್ಯರಿಂದ ಅಲ್ಲ. ಅಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ, ಈಗಿರ್ತಕ್ಕಂಥ ಶಾಸಕರು ಕೊನೆ ಚುನಾವಣೆ ಅಂತ ಹಿನ್ನಡೆ ಸ್ವಲ್ಪ. ಮತ್ತೆ ಐದು ವರ್ಷ ಯಥಾ ರೀತಿ ನಾನು ಹೋರಾಟಕ್ಕೆ ಹೋಗಿದೆ. ಎರಡು ಸರಿ ಜೈಲಿಗೂ ಬಂದೀನಿ. ಒಂದು ಬಾರಿ ಬಳ್ಳಾರಿ ಜೈಲಿಯು, ಏನು ನ್ಯಾಮತಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮ ತಡಿಬೇಕಂತ ಪ್ರಯತ್ನ ಮಾಡಿದ್ರು, ಅದ್ರ ವಿರುದ್ಧ ಹೋರಾಟ ಮಾಡಿ ಮಧ್ಯರಾತ್ರಿ ನನ್ನನ್ನು ಬಂಧಿಸಿದರು. ಅದಕ್ಕೂ ನಾನು ಹೆದರಲಿಲ್ಲ. ಮತ್ತು ಹೊನ್ನಾಳಿಯಲ್ಲಿ ಬಡ ಜನರಿಗೆ ಬಿ ಪಿ ಎಲ್ ಕಾರ್ಡು, ಬೇರೆ ಬೇರೆ ಆಶ್ರಯ ಮನೆಗಳು ವಿಚಾರಕ್ಕೆ ಹೋರಾಟ ಮಾಡಿ ಬೆಳಗಾವಿ ಜೈಲಲ್ಲಿ ಹದಿನೈದು ದಿವಸ ಇದ್ದೆ. ನೂರಾರು ಕೊಸೆ ಕೇಸ್ಗಳು ಹಾಕಿದ್ರು ನನ್ನ ಮೇಲೆ. ನಾನು ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ. ಒಂದು ರೀತಿ ಆನೆ ನಡೆದದ್ದೇ ದಾರಿ ಅಂತ ನುಗ್ಗಿದಾಗ ನನ್ನ ಮನೆ ಹತ್ರ ಬಂದು ದೊಂಬಿ ಮಾಡಿದರು, ಗಲಭೆಗಳು ಮಾಡಿದರು, ಬೆಂಕಿ ಹಚ್ಚಕ್ಕಂಥ ಪ್ರಯತ್ನ ಮಾಡಿದರು. ಯಾವುದಕ್ಕೂ ಹೆದರಿಲ್ಲ. ಕಾರಣ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ನಾನು ಜ ನನ್ನ ಜೊತೆ ಒಂದು ಹತ್ತೆರಡು ಜನ ಮಾತ್ರ ಇದ್ರು ಯುವಕರು. ಬರ್ತಾ ಬಡ ದೊಡ್ಡ ಪಡೆನೇ ಆಯಿತು. ಒಂದು ರೀತಿ ಮನೆ ಮಗನಂತೆ ಸಹೋದರಂತೆ ನನ್ನ ರಕ್ಷಣೆ ಮಾಡಿದರು. ಆ ಅದಕ್ಕೋಸ್ಕರ ರಾಜಕಾರಣದಲ್ಲದೀನಿ. ನನ್ನ ಕರ್ಮಭೂಮಿ, ಜನ್ಮಭೂಮಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ನನ್ನನ್ನು ಮೂರು ಬಾರಿ ಶಾಸಕರು ಮಾಡಿದೆ. ಮೊನ್ನೆ ಎರಡು ಸಾವಿರದ ಹದಿನೆಂಟರ ಚುನಾವಣೆ ಅದು ಸೋಲಲ್ಲ.
ಹಾ.
ಎಲ್ಲ ಒಂದು ಕಡೆ ನಾನು ಒಳ ಮೀಸಲಾತಿ ಅಂತ ವಿರೋಧ ಅಂತಲ್ಲ.
ಹಾ ಹಾ.
ಏನಾಗಿದೆ, ಅಂದಿನ ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಕೆಲವರು ಈ ಲೆಫ್ಟು ರೈಟು ಬೋವಿ ಬಂಜಾರ್ ಎಲ್ಲ ಸಮಾಜಗಳ ಜೊತೆ ಚರ್ಚೆ ಮಾಡಿ ಒಂದು ವರ್ಷ ಮುಂಚೆ ಚರ್ಚೆ ಬಿಡಬೇಕಾಯ್ತು.
ಹಾ. ಹ್ಮ್. ಹ್ಮ್. ಹ್ಮ್.
ನಾವು ಲೆಫ್ಟು ರೈಟಿಗೆ ಇಷ್ಟು ಪರ್ಸೆಂಟ್ ಕೊಡ್ತೀವಿ, ಬೋವಿ ಬಂಜಾರಿಗೆ ಇಷ್ಟು ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳ್ಬೇಕಾಯ್ತು.
ಹ್ಮ್.
ಚರ್ಚೆ ಮಾಡಿ ಚುನಾವಣೆ ಡಿಕ್ಲೇರ್ ಆಗೋ ಒಂದು ವಾರ ಮುಂಚೆ ಅನೌನ್ಸ್ ಮಾಡಿದರೆ ಅದು ಭಾಳಷ್ಟು ಇಡೀ ರಾಜ್ಯದಲ್ಲಿ ಎಫೆಕ್ಟ್ ಆಯಿತು.
ಹ್ಮ್. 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 ಅಭಿಪ್ರಾಯ ತಗೋಬೇಕಿತ್ತು ಅಂತನಾ?
ಅಭಿಪ್ರಾಯ ಸಂಗ್ರಹಿಸ್ಬೇಕಾಯ್ತು, ಆ ಸಮುದಾಯಗಳ ಮುಖಂಡರು ಸಭೆ ಮಾಡಬೇಕಾಯ್ತು, ಮಠಾಧೀಶರು ಸಭೆಗಳು ಮಾಡಬೇಕಾಯ್ತು.
ಹಾ. ಹ್ಮ್.
ಎಲ್ಲೋ ಒಂದು ಕಡೆ ಅಂದಿನ ನಮ್ಮ ಮುಖ್ಯಮಂತ್ರಿಗಳು ಬಹಳ ದೊಡ್ಡ ತಪ್ಪು ಮಾಡಿದರು.
ಹ್ಮ್.
ಇದು ರೇಣುಕಾಚಾರ್ಯರಿಗೆ ಅಷ್ಟೇ ನಷ್ಟ ಅಲ್ಲ, ಇಡೀ ಭಾರತೀಯ ಜನತಾ ಪಾರ್ಟಿಗೆ ನಷ್ಟ ಆಯಿತು.
ಹ್ಮ್.
ಅವ್ರು ಮಾಡಿದ್ದು ಒಳ್ಳೇದಾಗಿದೆ, ಆದರೆ ತಾತ್ಕಾಲಿಕವಾಗಿ ಜನರಿಗೆ ಎಲ್ಲೋ ಒಂದು ಕಡೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಯಿತು, ನಮ್ಮ ಸಮಾಜಕ್ಕೆ ಅನ್ಯಾಯ ಆಯಿತು.
ಹ್ಮ್. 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 ಹ್ಮ್.
ಯಾರಿಗೆ ಸಿಕ್ತು ಅವರು ಗಟ್ಟಿಯಾಗಿ ನಿಲ್ಲಿಲ್ಲ, ಯಾರು ಮೈನಸ್ ಆಯಿತು ಅವರು ಉಲ್ಟಾ ಆದರು.
ಹ್ಮ್. ಹಾ. ಹ್ಮ್. ಹ್ಮ್.
ಯಡಿಯೂರಪ್ಪನವ್ರ ಮನೆ ಮೇಲೆ ಬೆಂಕಿ ಹಚ್ಚಿದ್ರು.
ಹ್ಮ್.
ಇದ್ರ ಪ್ರತಿಫಲ ನಾವೆಲ್ಲ ಸೋತ್ವಿ.
ಹ್ಮ್. ಹ್ಮ್.
ಆಮೇಲೆ ಕೊನೆ ಮೂರು ಸರಿ ಹಾಲ್ಮತ ಸಮಾಜ ನಮ್ಮಲ್ಲಿ ಮೂವತ್ತೈದು ಸಾವಿರ ಮತಗಳಿದೆ.
ಹ್ಮ್.
ಆ ಸಮಾಜ ನನ್ನ ಪರವಾಗಿ ಇತ್ತು, ಇಲ್ಲ ಅಂತಲ್ಲ.
ಹ್ಮ್. ಹ್ಮ್.
ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಂತೂ ಸ್ವಲ್ಪ ಮೈನಸ್ ಆಯಿತು.
ಹ್ಮ್.
ಮೊನ್ನೆ ಅವರು ಒಂದು ವಿಡಿಯೋ ಬಂತು, ಇದು ಕೊನೆ ಚುನಾವಣೆ ನಂದು, ಅಲ್ಲ ಕೊನೆ ಅಲ್ಲ ನಾನೇ ಅಭ್ಯರ್ಥಿ ಅಂತ ಸಹಜವಾಗಿ ವಿಡಿಯೋ ತಂದು ವೈರಲ್ ಮಾಡಿದರು.
ಹ್ಮ್. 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 ಹ್ಮ್.
ಅದು ಸ್ವಲ್ಪ ಎಫೆಕ್ಟ್ ಆಯಿತು.
ಹ್ಮ್.
ಈಗಿರ್ತಕ್ಕಂಥ ಶಾಸಕರು ನಮ್ಮವ್ರ ಮಧ್ಯೆ ಸಾಕಷ್ಟು ವಿರಸ ಇತ್ತು, ಭಿನ್ನಾಭಿಪ್ರಾಯಗಳಿದ್ವು. ಈಗ ಯಾವುದೂ ಇಲ್ಲ.
ಹ್ಮ್.
ಒಳ್ಳೆ ಕೆಲಸ ಮಾಡಿರಿ, ಚುನಾವಣೆ ಸೋಲು ಗೆಲುವು ಸಹಜ.
ಹ್ಮ್.
ನಾನು ಅವ್ರಿಗೆಲ್ಲ ರೀತಿ ಗೌರವವನ್ನು ಕೊಟ್ಟಿದ್ದೀನಿ.
ಹಾ. ಹಾ.
ಒಳ್ಳೆ ಕೆಲಸ ಮಾಡಿರಿ, ತಾಂತ್ರಿಕವಾಗಿ ನಾವು ಸೋತಿರ್ಬೋದು, ಅವರು ಕೊನೆ ಚುನಾವಣೆ ಅಂತ ಹೇಳಿದರು, ಹಾಗಾಗಿ ಹಿನ್ನಡೆ ಆಯಿತು.
ಹಾ. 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 ಹಾ.
ಹಿನ್ನಡೆ ಆದರೂ ನನ್ನ ಕ್ಷೇತ್ರದ ಜನ ಯಾವ ಕಾರ್ಯಕ್ರಮಕ್ಕೂ ನನ್ನನ್ನು ಕೈ ಬಿಡಲ್ಲ, ನನ್ನನ್ನು ಕರೀತಾರೆ.
ಹಾ. ಹ್ಮ್. ಹ್ಮ್. ಹ್ಮ್.
ನಾನು ವಾರದಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಬೆಂಗಳೂರು ಅಲ್ಲ ಬೆ ಕ್ಷೇತ್ರದಲ್ಲಿರ್ತೀನಿ, ಇನ್ನು ಬೆಂಗಳೂರಿಗೆ ಬರ್ತೀನಿ, ಎಲ್ಲ ಕಡೆ ಓಡಾಟ ಮಾಡ್ತಿರ್ತೀನಿ.
ಹ್ಮ್. ಹ್ಮ್.
ನನ್ನ ಹೋರಾಟ, ರಾಜಕೀಯ ಬದುಕು, ನನ್ನ ಜನ, ಜನ್ಮ ಕೊಟ್ಟ ತಂದೆ ತಾಯಿ ಎಷ್ಟು ಮುಖ್ಯನೋ ನನ್ನ ಕ್ಷೇತ್ರದ ಜನನೂ ಅದೇ ರೀತಿ ನನ್ನ ತಂದೆ ತಾಯಿ ಸಹೋದರ ರೀತಿ ನೋಡ್ತೀನಿ, ಸಹೋದರ ಸಹೋದರಿ ರೀತಿ ನೋಡ್ತೀನಿ.
ಹ್ಮ್. ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.